ಇದ್ಯಾರೇನು ಹೊಸಬ್ನ?
ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ. ಇವತ್ತು ನಮ್ಮ ಅಕ್ಕನ ಮಗಳು ಹಂಸಕ ಪ್ರಪೋಸ್ ಮಾಡೇ ಬಿಡಬೇಕು. ಎಷ್ಟು ದಿನದಿಂದ ಹೇಳ್ಬೇಕು ಹೇಳ್ಬೇಕು ಅಂತ ಅನ್ಕೊಂತಾನೆ ಇದ್ದೀನಿ, ಹೇಳಕ್ಕೆ ಆಗಿಲ್ಲ. ಹ್ಞೂ ಹಂಸವೇ ಹಂಸವೇ ಆಡುವ ಓಹೋ.
ಓಹೋ, ಇವನು ಅವ್ರ ಮಾವನ? ಸರಿ ಸರಿ ಸರಿ.
ಇವತ್ತು ಅವಳು ಬರ್ತ್ಡೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು. ಹ್ಞೂ ಇದ್ಯಾರು ಬೋರ್ಡ್ ಬೊಮ್ಮಕ್ಕನ?
ಹ್ಞೂ ಹ್ಞೂ. ಯಾವ ಅಣ್ಣ ಅವ್ರದ್ದು?
ಅಣ್ಣ ಅಂತ ಕೂಗಬೇಡ.
ಇನ್ನೇನ ನಿಮ್ಮ ಹೆಸರು?
ನನ್ನ ಹೆಸರು ಕಾಮೇಶ ಅಂತ.
ಕಾಮೇಶ್ನ ಉಮೇಶ್ನ? ಹ್ಞೂ, ಏನದು ಬೊಕ್ಕೆ ಹಿಡ್ಕೊಂಡು ಯಾರ್ಕೋ ಕಾಯ್ತಾ ಇದ್ರಿ?
ನಮ್ಮ ಅಕ್ಕನ ಮಗಳು ಹಂಸ ಹಂಸ.
ಹ್ಞೂ, ಇಲ್ಲಿ ಬಾಡಿಗೆ ಕೊರಲ್ಲ.
ಹ್ಞೂ, ಅವಳದು ಇವತ್ತು ಬರ್ತಡೇ. ಬರ್ತಡೇ ದಿವಸನೇ ಅವಳಿಗೆ I love you ಅಂತ ಹೇಳ್ಬೇಕು ಅಂತ ಬೊಕ್ಕೆ ಇಟ್ಕೊಂಡು ಕಾಯ್ತಾ ಇದ್ದೀನಿ.
ಹೇಳಿದ್ಯಾ ಹೇಳಿದ್ಯಾ I love you ಅಂತ.
ಏನಮ್ಮ ಹಂಗಂತೀಯಾ?
ಅವಳು ಆವಾಗ ಯಾರನ್ನ ಲವ್ ಮಾಡ್ಕೊಂಡು ಮದುವೆ ಮಾಡ್ಕೊಬೇಕು ಅಂತವಳೆ. ನೀನು ಇವಾಗ I love you ಹೇಳಕ್ ಬಂದಿದ್ಯಲ್ಲ.
ಹ್ಞೂ, ಎಂತ ಮಾತು ಹೇಳ್ತೀಯಾ? ಅವಳು ಅಂಥವಳೆಲ್ಲ, ಅವಳು ಒಳ್ಳೆಯವಳು ಹಂಸ.
ಹ್ಞೂ, ಒಳ್ಳೆಯವಳು ಒಳ್ಳೆಯವಳು. ನಾನು ನೋಡ್ತಾ ಇದ್ದೀನಲ್ಲ, ಈ ಮನೆಗೆ ಬಂದಾಗಿಂದ ಫೋನಾಗ ಮಾತಾಡ್ತಾನೇ ಇರ್ತಾಳೆ. ಹ್ಞೂ, ಊಟ ತಿನ್ನೋ ಹೋಗು, ನಿದ್ದೋಗು ಹೋಗು, ಫೋನ್ ಅಂತೂ ಕಿವಿನಾಗಿರೇ ಇರಬೇಕು, ಮಾತಾಡ್ತಾನೆ ಇರ್ತಾಳೆ. ಮೊನ್ನೆ ಕೇಳ್ದೆ ಯಾರ ಜೊತೆಗೆ ಮಾತಾಡ್ತಾ ಇರೋದು ಅಂತ, ನನ್ನ ಲವರ್ ಜೊತೆಗೆ ಅಂತ ಹೇಳಿದ್ಲು. ಹ್ಞೂ, ನೀನು ನೋಡಿದ್ರೆ ತಲೆ ಖಾಲಿ ಮಾಡ್ಕೊಂಡು ಕೂತಿದ್ಯಾ?
ಹಾಂ
ಹ್ಞೂ, ಅವಳು ಲವ್ ಮಾಡ್ತಾಳೆ ಯಾರನ್ನ ಬೇರೆಯವ್ರನ್ನ ಫೇಸ್ಬುಕ್ಕಾಗ, ಮಲ್ಲೇಶಿ ಅಂತ.
ಕೌ, ಏನೇನೋ ಹೇಳ್ಬೇಡ. ನಮ್ಮ ಅಕ್ಕನ ಮಗಳು ಅಂಥವಳೆಲ್ಲ ಒಳ್ಳೆಯವಳವಳು. ಹ್ಞೂ, ಇವತ್ತಿಗೂ ಒಂಚೂರು ಕೂಡ ಕೆಟ್ಟ ಹೆಸ್ರು ತಗೊಂಡಿಲ್ಲ, ಇನ್ನು ಮುಂದೆನೂ ಕೆಟ್ಟ ಹೆಸ್ರು ತಗೊಳಲ್ಲ. ಇಲ್ಲ ಹೂ ಪವ್ವು ಅವೆಲ್ಲ ಮಾಡಲ್ಲ. ನೀನು ಸುಮ್ಮ ಸುಮ್ಮನೆ ಇಲ್ದಿದ್ದೆಲ್ಲ ಹೇಳ್ಬೇಡ, ಸುಮ್ಮನೆ ಇರಕ ನೀನು.
ಅಯ್ಯ, ನೀನು ಬಾಂಡ್ಲಿ ಮಕ್ಕಷ್ಟು ಬೆಂಕಿ ಹೋಗು. ನಾನು ನೋಡಿದ್ದೀನಿ ಕಣ್ಣಾಗೆ, ಅವಳೇ ಹೇಳವಳೆ.
ಹೌದಾ?
ಹ್ಞೂ, ಮಾತಾಡ್ತಾ ಇದ್ದಾಗೆ ಕೇಳಿದ್ದೀನಿ ಏನು ಅಂತ, ಅವಳೇ ಹೇಳಿದ್ಲು.
ಅಯ್ಯಯ್ಯೋ, ಇದೇನಕ್ಕೋ ಹಿಂಗೆ ಹೇಳ್ತಾ ಇದೆಯಾ?
ನೀನು ಇಷ್ಟಿನಿಂದ ಎಲ್ಲೋಗಿದೆ ಯಾಕಂತ ತಿನ್ನಕ್ಕೆ?
ಇಲ್ಲಕ್ಕೋ, ಆಯ್ಕೊಂಡ್ರೆ ತಿಂದಿಲ್ಲ. ಹ್ಞೂ, ಅಲ್ಲೇ ಸಿಗ್ತಾ ಇದ್ವು, ಅವನೇ ತಿನ್ನಿ.
ಅಲ್ಲ, ಅವಳನ್ನ ಕಂಟ್ರೋಲಾಗಿ ಇಟ್ಕೊಬೇಕಾಗಿತ್ತಾನೆ.
ಅಯ್ಯೋ ಅಕ್ಕ, ದುಬೈಗೆ ಹೋಗಿ ದುಬೈಗೆ ಕೆಲಸ ಮಾಡಿ ಒಂದು ಮುನ್ನೂರೈವತ್ತು ಕೆ ಜಿ ಬಂಗಾರ ಸಂಪಾದನೆ ಮಾಡ್ಕೊಂಡು ಬರೋಪಟ್ಟಿಗೆ ಇಷ್ಟು ದಿನ ಆಗೋಯ್ತಕ್ಕ. ಆ ದುಬೈಯಾಗಿ ನೀರು ಹಾಕೊಂಡು ಹಾಕೊಂಡು ತಲೆಗಿನ ಕೂದಲೆಲ್ಲ ಉದ್ರೋದ್ವು.
ಏನೋ ಮುನ್ನೂರೈವತ್ತು ಕೆ ಜಿ ಬಂಗಾರ ಎಲ್ಲ ತೋರ್ಸ.
ಏ ನಾನೇ ಅಕ್ಕ, ನಾನೇ ನೈನ್ ಹಂಡ್ರೆಡು.
ನೀನೇನು ಏನೇನ್ರದು?
ಹ್ಞೂನಕ್ಕ, ನಾನೇ ನಾನೇ ಅಕ್ಕ ಬಂಗಾರ.
ಉದಾರ ನೀನು ಕಟ್ಕೊಂಡವಳು. ಫಸ್ಟು ನಿಮ್ಮ ಅಕ್ಕನ ಮಗಳನ್ನ ಮದುವೆ ಮಾಡ್ಕೊಳದ್ ನೋಡು. ಹ್ಞೂ, ಇಲ್ಲಾಂದ್ರೆ ಕೈಗೆ ಸಿಗ್ತೀರ ಹೊಟ್ಟೋತಾಳೆ. ಓ ಮವ, ಯಾವಾಗ ಬಂದೆ? ಯಾವಾಗ ಬಂದೆ ಮವ?
ಹಾಂ, ಇವಾಗ ಬಂದಿದ್ದೀನಿ ನೋಡಮ್ಮ, ಇವಾಗ ಬಂದಿದ್ದೀನಿ ನೋಡು. ನಿನ್ನ ಬರ್ತ್ಡೇನ ಸೆಲೆಬ್ರೇಷನ್ ಮಾಡಬೇಕು ಅಂತ ಬಂದೆ.
ಅಯ್ಯೋ ಮವ, ನನ್ನ ಫ್ರೆಂಡ್ ಎಲ್ಲನೂ ಅಲ್ಲಿ ಅರೇಂಜ್ಮೆಂಟ್ ಮಾಡ್ಬಿಟ್ಟವ್ರೆ ಬಾವ, ದಯವಿಟ್ಟು ಕ್ಷಮಿಸ್ಬಿಡು. ನಾಳೆ ಸೆಲೆಬ್ರೇಟ್ ಮಾಡೋಣ.
ಯಾಕೆ ಹಂಸ? ನಾನೇ ಸೆಲೆಬ್ರೇಟ್ ಮಾಡ್ತೀನಿ, ಸುಮ್ಮನೆ ಇರು, ನಿಂಗೆ ಹೆಂಗೆ ಬೇಕು ಹಂಗೆ.
ನೀನು ಬರಲ್ಲ ಅಂತ ಅನ್ಕೊಂಡಿದ್ದೆ ಮವ, ನೀನೊಂದು ಫೋನ್ ಆದರೂ ಮಾಡ್ಬೇಕು ತಾನೆ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಹಾಂ, ಮುಂಚೆ ಯಾವಾಗಲೂ ಫೋನ್ ಮಾಡ್ತಾ ಇದ್ದಲ್ಲ, ಇವತ್ತು ಯಾಕೆ ನೀನು ಫೋನ್ ಮಾಡಿಲ್ಲ?
ಹಿಂಗೆ ಮರ್ತ್ಬಿಟ್ಟೆ.
ಯಾರು ಸೆಲೆಬ್ರೇಟ್ ಮಾಡ್ತಾ ಇರೋದು? ನನ್ನ ಫ್ರೆಂಡು ಮಲ್ಲೇಶಿ ಅಂತ.
ಯಾರವನು ಮಲ್ಲೇಶಿ?
ಮವ, ಅದೆಲ್ಲ ಹೇಳೋಕ್ಕಾಗಲ್ಲ ನಿಮಗೆ, ಆಯ್ತಾ? ಮಲ್ಲೇಶಿ ಅಂತ ಅವರು ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾವ್ರೆ, ನಾನು ಹೋಗ್ಬೇಕು. ಇಲ್ಲ ನೀನು ಬಾ, ಅವ್ರ ಕಾರ್ ಬರ್ತೈತೆ, ನಾವು ಕಾರಾಗ ಹೋಗೋಣ. ಇರು, ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ ಇರು ಮವ.
ಇಲ್ಲ ಹಂಸ, ನಾನು ನಿನ್ನ ಹತ್ರ ಏನೋ ಹೇಳಬೇಕು.
ಏನು ಮವ? ಆಮೇಲೆ ಹೇಳಿ ಅಂತ ಇರುವ, ಇವಾಗ ಅರ್ಜೆಂಟು ಬಂದ್ಬಿಟ್ಟೆ, ರೆಡಿ ಆಗ್ಬಿಟ್ಟು ಬಂದ್ಬಿಡ್ತೀನಿ. ಮಲ್ಲೇಶಿ ಬರ್ತಾವನೆ, ಕರ್ಕೊಂಡು ಹೋಗಕ್ ನನ್ನನ್ನು. ನೋಡ್ದೇನಪ್ಪ ಅಣ್ಣಯ್ಯ, ನೋಡ್ದಾ, ನಾನು ಹೇಳಿದ್ದೇನು ಸುಳ್ಳು ಅಂತ ಅನ್ಕೊಂಡಿದ್ಯಾ? ನೋಡಲ್ಲಿ ಕೇಳಿಸ್ಕೊ, ಕೇಳಿಸ್ಕೊಂಡ ಕರೆಕ್ಟಾಗಿ.
ಅಯ್ಯೋ ಹಂಸ, ಏನು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೀನು? ಯಾರು ಈ ಸೀರೆ ಎಲ್ಲ ತಕ್ಕೊಟ್ಟಿದ್ದು?
ಮಾವ ಮಲ್ಲೇಶಿ ಅಂತ ಹೇಳಿದ್ನಲ್ಲ, ಅವರೇ ಈ ಸೀರೆ ಓಲೆ ಸರ ಎಲ್ಲ ತಕೊಟ್ಟಿದ್ದು.
ಅವ್ರಿಗೂ ನಿಂಗೂ ಏನೋ ಸಂಬಂಧ? ಅವನು ಯಾಕೆ ನಿನ್ ತಕೊಟ್ಟ? ಯಾವನೇ ಅವನು?
ಕೇಳಪ್ಪ ಗುಂಡಣ್ಣ, ಕೇಳು ಕೇಳು. ಅಯ್ಯೋ ಸ್ನೇಹಕ್ಕ, ನೀನ್ ಯಾಕೆ? ಹಾ
ಅಕ್ಕ ಕ ಬಾಯ್ಲೆ.
ಲೇ ಏನಾ? ಅಯ್ಯೋ ನನ್ನ ಮಗಳು ನೋಡಮ್ಮ, ನನ್ನ ಬಂಗಾರ. ಓ ಯಾವ ಪಿಕ್ಚರ್ ಆಕ್ಟ್ರೆಸ್ ಇಲ್ಲ, ಅಷ್ಟು ಚೆನ್ನಾಗವಳೆ. ದಂತದ ದಂತದ ಗೊಂಬೆ ಇದ್ದಂಗವಳೆ. ಯಾರ ಕಣ್ಣು ದೃಷ್ಟಿ ಬೀಳ್ದಿರ್ಲಿ, ಕಾಕಿ ಕಣ್ಣು, ಪೀಡೆ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಯಾವ ಕಣ್ಣು ಬೀಳ್ದಿರ್ಲಿ. ಅಬ್ಬಬ್ಬ ಹೆಂಗವಳು ನೋಡು. ಮಾವ್ ಅಂದ ಚಂದ ಇದ್ಬಿಟ್ರೆ ಸಾಕ, ಗುಣ ನಡ್ತಾ ಇರ್ಬೇಕು. ಅಯ್ಯೋ ಇವಾಗ ಅಂದ ಚಂದಕ್ಕೆ ಬೆಲೆ ಇರೋದು. ಹ್ಞೂ ಗುಣ ನಡ್ತೇಕಲ್ಲ. ನೋಡಿ ಹೆಂಗವಳೆ ನನ್ನ ಮಗಳು, ದಂತದ ದಂತದ ಗೊಂಬೆ ಇದ್ದಂಗವಳೆ. ಫಸ್ಟು ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡಮ್ಮ. ಅಯ್ಯೋ ಇದೊಳ್ಳೆ ಸರೋಯ್ತಲ್ಲ, ನನ್ನ ಮಗಳೇನು ಅಂತ ತಪ್ಪು ಮಾಡಿ ಮಾತು ಮಾಡಿದ್ಲಮ್ಮ? ಹಾ ಒಳ್ಳೆ ಬುದ್ಧಿ ಹೇಳ್ಕೊಡು ಅಂತ ಕಷ್ಟ ಬಿದ್ದು ಹೋದವಳೆ, ಕೆಲ್ಸಕ್ಕೆ ಹೋತಾವಳೆ, ಇವಾಗ ಮದ್ವೆನೂ ಆತಾಳೆ. ಏನು ಅಂತ ತಪ್ಪು ಮಾಡಿರೋದು ನನ್ನ ಮಗಳು? ಮುಖವಾಡ ಹಾಕೊಳೋದಲ್ಲ, ಮುಖವಾಡದಿಂದ ಒಳ್ಳೆ ಗುಣ ಇರ್ಬೇಕು. ಅದಕ್ಕೇನ್ ಬರಲ್ಲ ನನ್ನ ಮಗಳ್ಗ. ಹ್ಞೂ ಬರಾನೇ ಇಲ್ಲ, ಒಳ್ಳೆ ಗುಣನೇ. ಅಯ್ಯೋ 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 ಎಷ್ಟು ಚೆನ್ನಾಗಳಮ್ಮ ನನ್ನ ಮಗಳು. ಎಡ್ಕಣ್ಣು ಸಾಲದು ನೋಡಕ್ಕ ನನ್ನ ಮಗಳನ್ನ.
ಅಕ್ಕ
ಏನ ಅಕ್ಕ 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 ಅಂತ ಬಂದಾಗಿಂದ ಒಂದು ಸಾವಿರ ಸತಿ ಕೂಗಿದ್ದೀನೋ. ಏನ ನಿನ್ ಗೋಳು ಯಾಕೋ?
ಏನಕ್ಕ ಇದು? ಏನಿದು?
ಏನೋ ಇವತ್ತು ಅವಳು ಬರ್ತಡೆ, ಅವ್ರ ಫ್ರೆಂಡ್ಗಳೇನೋ ಕೇಕ್ ಕಟ್ ಮಾಡಿಸ್ತಾವ್ರಂತೆ, ಅದಕ್ಕೆ ಓತಾವಳ ಅವಳೆ, ಹೋಗಕ್ಕೆ ರೆಡಿ ಆಗವಳೆ. ನಿಂಗೇನು ಇವಾಗ ಬಾಧೆ?
ಯಾರಕ್ಕ ಫ್ರೆಂಡು? ಗಂಡಸ್ರ ಹೆಂಗಸ್ರ?
ಗಂಡಸರು ಹೆಂಗಸರು ಇಬ್ರು. ಹ್ಮ್ ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ದೆ ಹೇಳ ತಾಯಿ ನಮ್ಮಮ್ಮ. ಸಂಸಾರಕ್ಕೆ ಹಾಳು ಮಾಡ್ಬಿಡ್ತಾಳೆ ನಿನ್ ಮಗಳು. ಅಯ್ಯೋ ಅಕ್ಕಮ್ಮ ಮುಚ್ಚು ನೀನು ಬಾಯಿ. ಯಾರ ಸಂಸಾರ ಹಾಳು ಮಾಡೋಳೆ? ಯಾರ ಸಂಸಾರ ಹಾಳು ಮಾಡೋಳೆ ನನ್ನ ಮಗಳು? ಓ ಏನ್ ನಿನ್ನಂಗೆ ಗಂಡು ಬಿಟ್ಬಿಟ್ಟು ಬಂದು ಹುಟ್ಟಿದ ಮನೆಗವಳ? ಮೌ ಏನ್ ನಮ್ಮನೆಗೆ ಬಾಡಿಗೆ ಕಿತ್ಕೊಂಡು ನನ್ನನ್ನೇ ಮಾತಾಡ್ತೀಯ ನೀನು? ನೋಡ್ಕೋ, ಇಲ್ಲ ಅಂದ್ರೆ ಬೋಕಿ ಬಟ್ಟೆ ಎತ್ತಿ ರೋಡಕ್ ಬಿಸಾಕ್ಬಿಡ್ತೀನಿ ಅಷ್ಟೇ. ಇನ್ನ ಲೇ ನೀನ್ ಅಂದಿದ್ದಕ್ಕೆ ನಾನು ಹೇಳ್ತಾ ಇರೋದು, ನೀನ್ ಅಂದಿದ್ದಕ್ಕೆ ನಾನು ಹೇಳಿದ್ದೆ. ಓಹೋ ನನ್ನ ಮಗಳು ಸಂಸಾರಗಳು ಹಾಳು ಮಾಡ್ಬಿಡ್ತಾಳೆ ಅಂತಂದ್ರೆ ನಾನು ಸುಮ್ಮನೆ ಬಿಡ್ಬೇಕಾ? ಏನ್ ನನ್ನ ಮಗಳೇನ್ ಗಂಡನ್ ಬಿಟ್ಟು ಬಂದಿಲ್ಲ ಅವಳ? ಯಾಕೆ ಹಿಂಗ್ ಓದ್ಲಾಡ್ತಾರದ್ ನೀನು?
ಅಲ್ಲಕ್ಕ, ಹಂಸನ ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ನಿ ತಾನೇ?
ಲೇ ಹೋಗಲೇ ಹೋಗ, ಊರು ತಿರ್ಕೊಂತೀನಿ ನಾನು. ಹ್ಞೂ ನೀನು ಕೊಟ್ಬಿಟ್ಟು ನನ್ನ ಮಗಳನ್ನ ಬಾಯ್ ಬರ್ಕೊಂತೀನಿ ನಾನು. ಹ್ಞೂ ನಾನು ಯಾವಾಗ ಹೇಳಿದ್ ನನಗ ನಿನ್ ಕೊಟ್ಟು ಮದುವೆ ಮಾಡ್ತೀನಿ ಅಂತ? ಇಲ್ದಿದ್ದಲ್ಲ ಮಾತಾಡ್ಬೇಳೆ ಕಮೇಶ್ಕ.
ಕೌ ಬಾಯಿ ಮುಚ್ಚಕ್ಕ ನೀನು. ಇರೋ ಅಪ್ಪನ ಅಮ್ಮನ್ಕ ಹೇಳ್ತೀನಿ ಇರು. ಅಲ್ಲ, ನಾನು ತಮ್ಮನಿದ್ದೀನಿ, ನನಗೆ ಕೊಟ್ಟು ಮದುವೆ ಮಾಡೋದು ಬಿಟ್ಬಿಟ್ಟು ನನ್ನ ಎದುರುಗಡೆನೆ ಯಾವನ ಜೊತೆಗೋ ಮಗಳನ್ನ ಕಳಿಸ್ತಾ ಇದೆಯಲ್ಲ, ಸರಿನಾ?
ಲೇ ಅವನು ಇವಳು ಒಬ್ರನ್ನೊಬ್ರು ಇಷ್ಟಪಟ್ಟವ್ರೆ, ಇವರಿಬ್ರು ಮದುವೆ ಆತಾರೆ. ನಿನಗೇನ ಬಾಧೆನಾ? ಬಾಧೆನಾ ನಿನ್ಕ? ಅವನ್ಕ ಮುಂದೆ ಮದುವೆ ಆಗಿತ್ತಂತೆ, ಅವಳ್ಕ ಡೈವರ್ಸ್ ಕೊಡ್ಬೇಕು ಅಂತ ಓಡಾಡ್ತಾವನೆ. ಡೈವರ್ಸ್ ಕೊಟ್ಬಿಟ್ಟು ನನ್ನ ಮಗಳನ್ನ ಮದುವೆ ಆತಾನೆ. ಹ್ಞೂ
ಯಾವೂರಂತೆ ಅವಳ್ದು ಡೈವರ್ಸ್ ಕೊಡೋಲ್ದು?
ಯಾಕ ಡೈವರ್ಸ್ ಕೊಟ್ಬಿಟ್ಮೇಲೆ ನೀನೇನು ಮದುವೆಗಿದ್ವಿ ಆತೇನೋ?
ಹೇಳು, ನೋಡಕ್ ಚೆನ್ನಾಗಿದ್ರೆ.
ಅದೇನು ಪೀಡೆ ಬೋರ್ಡ್ ಬೋರ್ಡ್ ಅಂತೆ ನನ್ನಂಗೆ. ಹ್ಞೂ ಬೋರ್ಡ್ ಬೋರ್ಡ್ ಬೊಬ್ಬಡ್ಕಾಯಿ ಅಂತೆ. ಅವಳ ಬಲ್ಸಿತ್ರಂಗಿ ಅಂತ ಬಿಡು, ಕುಂಟಿ ಮಿರ್ಚಿ ಅಂತ ಅವಳಂತೆ. ಹ್ಞೂ
ಅಲ್ಲಕ್ಕ, ಹೋಗಿ ಹೋಗಿ ಬಂಗಾರದಂಥ ಹುಡುಗಿನ ಎರಡನೇ ಮದುವೆ ಕೊಡ್ತಾ ಇದೆಯಲ್ಲ, ನಿನಗೆ ಏನನ ಬುದ್ಧಿ ಅದೇನಕ್ಕ?
ಕೇಳು ಕೇಳು, ನಿಮ್ಮ ಅಕ್ಕನ ಸರಿಯಾಗಿ ಕೇಳು.
ಅಲ್ಲ, ನಿನ್ಗೇನ ಬುದ್ಧಿಗಿದ್ದೆ ಅದೇನಕ್ಕ? ಏನಕ್ಕಕ್ಕ ಎರಡನೇ ಮದುವೆ ಕೊಡ್ತಾ ಇರೋದು? ನಾನು ಮೊದಲನೇ ಮದುವೆವನು ಮಾಡ್ಕೊಂತೀನಿ, ನೀನು ಬಾಯಿ ಮುಚ್ಕೊಂಡಿರಕ್ಕ, ಹಂಸ ನಾನು ಚೆನ್ನಾಗಿ ನೋಡ್ಕೊಂತೀನಿ.
ಲೇ ನಿನ್ ಸವಾಸ ನನಗೆ ಬೇಕಾಗಿಲ್ಲ ಅಷ್ಟೇ. ಇದೇನು ಇವ್ರು ಇಲ್ಲಿ ಕಿತ್ಲಾಡ್ತಾವ್ರೆ? ಓ ಹುಡುಗಿ ನೋಡಮ್ಮ ಎಷ್ಟು ಲಕ್ಷ ಅದೇ.
ಎಷ್ಟು ಚೆನ್ನಾಗದ ನೋಡು, ನಮ್ಮ ಚೈತನ್ಯ ಇದ್ದಂಗೆ ಅವಳು. ಇವಳು ನೋಡಿದ್ರೆ ನಮ್ಮ ಚೈತನ್ಯನೇ ಜ್ಞಾಪಕ ಬರ್ತಾಳೆ ಯಾವಾಗಲೂ ನಂಕ. ಏನಮ್ಮಯ್ಯ ಇವತ್ತು ಸೀರೆ ಗೀರೆ ಉಟ್ಕೊಂಬಿಟ್ಟಿದ್ಯಾ? ಆಂಟಿ ಇವತ್ತು ನಾನು ಬರ್ತಡೇ ಅದಕ್ಕೆ. ಓ ಹೌದಾ, ಹುಟ್ಟದಬ್ಬನಾ? ಹ್ಞೂ ಚೆನ್ನಾಗದ ಬಿಡು. ಎಲ್ಲಿ ಜಾಕೆಟ್ ಹೊಲ್ಸಿದ್ವಾ? ಇಲ್ಲೇ ಚಿಕ್ಕಬಳ್ಳಾಪುರದಾಗೆ. ಹ್ಞೂ ಚೆನ್ನಾಗಿ ಹೊಲ್ಕೊಟ್ಟವ್ರೆ, ಕರೆಕ್ಟ್ ಸೈಜ ಹೊಲ್ಕೊಟ್ಟವ್ರೆ. ಹ್ಞೂ ಸರಿಯಾಗಿರಲ್ಲ, ಚೆನ್ನಾಗದೆ. ವಾಲ್ಗಳೆಲ್ಲ ಚೆನ್ನಾಗವೆ. ಹ್ಞೂ ಆಂಟಿ ಈ ನಡುವೆನೆ ತಗೊಂಡಿದ್ದು. ಹ್ಞೂ ಲಕ್ಷಣವಾಗಿದೆಯಾ ಬಿಡು.
ಅಕ್ಕ
ಇವನ್ಯಾಕ ಮುಂಗ್ಸ್ ಮಗ್ದೋನ ಅಕ್ಕ ಅಕ್ಕ ಅಂತವನೆ?
ನೀನು ಇಷ್ಟು ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರಿಲ್ಲಕ್ಕ, ದೇವ್ರಣೆಗೂ ನಾನು ಅನ್ಕೊಂಡಿರಿಲ್ಲ.
ಲೇ ನೋಡ, ಇರೋದನ್ನ ಹೇಳ್ತಾ ಇದ್ದೀನಿ, ನನ್ನ ಮಗಳನ್ನ ನಿನ್ಕ ಕೊಡಕ್ಕಾಗಲ್ಲ ಅಷ್ಟೇ. ಅಯ್ಯೋ ನೀನ್ ನೋಡಿ ಅಮ್ಮ ಕ್ಯಾಮೆ, ಇವನ್ಗೆ ಹೋಗಿ ಹೋಗಿ ಅಂತ ದಂತದ ಗೊಂಬೆ ಹೆಂಗಿರೋಳ್ನ ಕೊಡು. ಹ್ಮ್ ಅಯ್ಯ ನೋಡಕ್ಕ, ನಾನು ಹೇಳಿಲ್ಲಕ್ಕ ಆವತ್ತಿಂದನೂ ನನ್ನ ಮಗಳನ್ನ ನಿಂಗೆ ಕೊಡ್ತೀನಂತ. ಇವಾಗ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ನಿನ್ನ ಮಗಳನ್ನ ಕೊಡು ನಂಕ ಅಂತಂದ್ರೆ ಹೆಂಗಕ್ಕ ನೀನು ಹೇಳಕ್ಕ ನ್ಯಾಯ? ಇವಾಗ ಅವಳ್ಗ ಮದುವೆ ಸೆಟ್ ಆಗದೆ, ಅದೇನೋ ಪೇಸ್ ಸೊಪ್ಪಾಗ ಗುರ್ತಾಗವನ ಅದ್ಯಾರ ಹುಡುಗನ ನಮ್ಮ ಮನೆಗೂ ಬಂದಿದ್ನು ಆಯ್ತಾ. ಇವಳಿಗೆ ಕೆಲಸ ಸಿಕ್ತು ಅಂತ ನಾವಿಲ್ಲಿಗೆ ಬಂದಿದ್ದು. ಪೇಸ್ ಸೊಪ್ಪಾಗ ಗುರ್ತಾಗಿರೋ ಹುಡುಗನು ಬಲೆ ಒಳ್ಳೆಯವನಕ್ಕ, ಬಲೆ ಒಳ್ಳೆಯವನು. ಅಯ್ಯೋ ಪೇಸ್ ಸೊಪ್ಪುಗಳು ವಾಟ್ಸಪ್ಪುಗಳು ಎಲ್ಲ ಚೆನ್ನಾಗಿರಲ್ಲಮ್ಮ. ನೋಡು ಜನ ಸರಿ ಇರಲ್ಲ. ಇಲ್ಲಕ್ಕೋ ಒಳ್ಳೆ ಹುಡುಗನ ಪಾಪ. ಅವಳು ಮೊದಲನೇ ಹೆಂಡಕ ಡೈವರ್ಸ್ ಕೊಡ್ತಾನಂತೆ. ಡೈವರ್ಸ್ ಕೊಟ್ಟಿದ್ದಾದ್ಮೇಲೆ ನನ್ನ ಮಗಳನ್ನ ಮದುವೆ ಆತನಂತೆ. ಮೊದಲನೇ ಹೆಂಡ್ರನ್ನ ಯಾಕೆ ಬಿಟ್ನಂತೆ? ಅಯ್ಯೋ ಅವಳು ಬಲ್ ತಾಟ್ಕಿತ್ತಂತೆ ಹೇಳಕ್ಕ. ಹ್ಞೂ ಸರಿ ಇಲ್ಲಂತೆ, ಬಲ್ ತಾಟ್ಕಿತ್ತಿ ಸುಪ್ನಾತಿ ಅಂತೆ ಅವಳು. ಅವಳು ಬೋರ್ಡ್ ಬೋರ್ಡ್ ಬಬ್ಬಡ್ಕ ಅಂತೆ, ತಲೆಗೆ ಒಂದು ಕೂದ್ಲಿಲ್ಲಂತೆ, ಹೇಳದ್ ಮಾತು ಕೇಳಲ್ಲಂತೆ, ಮನೆಗ ದೊಡ್ಡವ್ರು ಚಾಕ್ರಿ ಮಾಡಲ್ಲಂತೆ. ಏನೋ ಅವ್ರ ಅಮ್ಮನೂ ಅವ್ರಪ್ಪನೂ ಒಂದು ಲೋಟ ಕಾಫಿ ಕೊಡು ಅಂತಂದ್ರೆ ನೂರು ಮಾತು ಮಾತಾಡ್ತಾಳಂತೆ. ಯಾರನ್ನೂ ಸೇರಲ್ಲ ಕೂಡಲ್ಲಂತಕ್ಕ. ಯಾವಾಗ ನೋಡು ದುಡ್ಡು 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 ಅಂತ ಸಾಯ್ತಾಳಂತೆ, ಕಳ್ತನ ಎಲ್ಲ ಮಾಡ್ತಾಳಂತಕ್ಕ. ಅಯ್ಯೋ ಈಗ ಅಂತ ದೊಡ್ಡ ದೊಡ್ಡ ಇರ್ಬೇಕು ಅವಳು. ಹಾ ಅದೆಂತ ಒಣ ಕೇಳ್ತಾವಳ ಅವಳ್ಕ? ಅಯ್ಯೋ ಅಂತ ಮುಂದಗ್ಲ ಪರ್ಕಾಗಕ್ಕೆ ದೂರ ಎತ್ಬೇಕು ಅಂಬುಜೆ ಯಾಕೆ ದೊಡ್ಡವ್ರು ಮಾತಾಡೋದ್ನಿಗೆ ಏನೇನಿದು ಬಾಧೆ? ಹೋಗಿ ಒಳಕ. ಅಯ್ಯೋ ಕೊಟ್ಟು ಮಾಡೋಗು. ಹ್ಞೂ ಅವಳೆ ಅವಳೆ ಮೊದಲನೇ ಹೇಳ್ರು ಸರಿ ಇಲ್ಲ ಅಂದಮೇಲೆ ಇನ್ನೇನು ಮಾಡಕ್ಕತ್ತದ ಹೋಗು. ಹುಡುಗನ್ ಚೆನ್ನಾಗವನ ನೋಡಕ್ಕ? ಹ್ಞೂ ಚೆನ್ನಾಗವನಕ್ಕೋ, ಲಕ್ಷಣವಾಗ ಅವನೇ. ಅವರು ದಂಡಿಗೆ ಇರೋರೆ, ಚೆನ್ನಾಗವನೆ. ಇವಾಗ ನನ್ನ ಮಗಳಕ ಕೆಲಸ ಕೊಡಕ, ಗೌರ್ಮೆಂಟ್ ಕೆಲಸ ಕೊಡಕ ಲಕ್ಷಕ್ಕೆ ಲಕ್ಷ ದುಡ್ಡುಗಳು ಕೇಳಿದ್ರಕ್ಕೋ, ದುಡ್ಡು ಕೊಟ್ಟು ಕೆಲಸ ಕೊಡ್ತಿರೋದು ಅವನು. ಅಯ್ಯೋ ಹಂಗಾದ್ರೆ ಬಲೊಳ್ಳೆ ಇದ್ದಂಗೆ ಅವ್ನು ಬಿಡು ಹುಡುಗರು. ಹ್ಞೂ ಬಿಡು, ಮಾಡ್ಕೊಂಡೆ ಬಿಡಮ್ಮ, ಹೇಳೋಕೊಂಡೆ. ಅದಕ್ಕೆ ಯಾಕೋ ನಾನು ಹೇಳಿದ್ದು ಮಾಡ್ಕಂತ. ಹ್ಞೂನಮ್ಮ, ಗೌರ್ಮೆಂಟ್ ಕೆಲಸ ಕೊಡಕ ಈಸ್ಕೊಂತಾರೆ ಕಾಸುಗಳು. ಹ್ಞೂ ಅಷ್ಟು ಕೊಟ್ರಿ ಇಷ್ಟು ಕೊಟ್ರಿ ಅಲ್ಲಿ ಕೊಟ್ರಿ ಇಲ್ಲಿ ಕೊಟ್ರಿ ಅಂತಾರೆ. ಎಷ್ಟು ಕಾಸುಗಳು ಕಿತ್ಕೊಂತಾರೋ ಅವರು. ಹ್ಞೂ ಅದಕ್ಕೆ ಚೆನ್ನಾಗವಳು ಬಿಡು, ಲಕ್ಷಣವಾಗಿ ಅವಳೆ ಹುಡುಗಿ, ಮಾಡ್ಕೊಂಡ್ಲಿ ಬಿಡು. ಅಂಬುಜಿ ನಿಂಗೇನು ಮಾಡಕ್ಕೇನು ಕೆಲಸ ಇಲ್ಲ? ಇವಳು ಬೈಕ್ ಮುನ್ನಾಗ ಏನಾಯ್ತು ನಿಕ ಬರ್ಬಾರ್ದು ರೋಗ? ಏನು ಹೇಳ್ತಾ ಇರೋದು ನೀನು? ನಾನೇನು ಹೇಳಿದ್ನಿ? ಅಲ್ಲ, ಅವ್ರ ಸೋದ್ರ ಮಾವನು ಅವಳ ಮೇಲೆ ಪ್ರೀತಿ ಇಟ್ಕೊಂಡವನೆ. ಅವ್ರ ಮಾವನ ಮದುವೆ ಆಗೋದು ಬಿಟ್ಬಿಟ್ಟು ಇವಳು ಯಾರನ್ನೋ ಬೇರೆಯವ್ರ ಮದುವೆ ಆಗ್ತೀನಿ ಅಂತಂದ್ರೆ ಹೆಂಗೆ? ಇದು ನ್ಯಾಯನಾ? ಅಯ್ಯೋ ಇವಾಗ ಅವ್ರ ಅಮ್ಮನೇ ಹೇಳ್ತಾ ಇಲ್ಲ, ಯಾವತ್ತು ಹೇಳಿಲ್ಲಂತೆ ಆ ಹುಡುಗನ್ ಕೊಟ್ಟು ಮದುವೆ ಮಾಡ್ತೀನಿ ಅಂತ. ಹಾ ಯಾವತ್ತು ಹೇಳೇ ಇಲ್ಲಂತೆ, ಇವಾಗ ಬಂದಿವ್ನ ಮದುವೆ ಆಗ್ತೀನಿ ಅಂದ್ರೆ ಹೆಂಗೆ? ತಲೆ ಮೇಲೆ ಮೂರು ಕೂದ್ಲಿಲ್ಲ ಎಲ್ಲ ಉದುರ್ಸ್ಕೊಂಬಂದವನೆ.
ಅಜಯ್ ವಿಗ್ಗೈತೆ, ವಿಗ್ ತರ್ಸ್ಕೊಂಡು ಹಾಕಂತೀನಿ.
ಲೇ ನೀ ಮುಂಡ ಮಸ್ತು ಆ ವಿಗ್ ತಂದು ಹಾಕ್ಸ್ಕೊಂಡೆ ಗಾಳಿ ಬಂದ್ರೆ ಗಾಳಿ ಕಾರ್ಕೊಂಡು ಹೋತಲ್ಲೇ. ಇವ್ನು ಯಾವ ತಿಕ್ಕ ತೊಳಿದಾನ? ಅಂಬುಜಿ ಅವ್ರ ಸಂಸಾರದ ವಿಷಯ ನಿನ್ಗೆ ಯಾಕ? ನಿನಗೆ ಯಾಕೆ ಹೇಳು? ಫಸ್ಟು ನಿಂದು ನೀನು ನೋಡ್ಕೊ. ಆ ಹುಡುಗಿನ ಅವ್ರ ಮಾವನ್ಗೆ ಕೊಟ್ಟು ಅವ್ರ ಅಮ್ಮನು ಮದುವೆ ಮಾಡ್ತಾಳೆ ಹಂಗಂತ ಹೇಳಿ ಒಳ್ಳೇದ್ ಮಾಡೋದ್ ಕಲಿ ಒಬ್ರಕ, ಕೆಟ್ಟದ್ ಮಾಡ್ಬೇಡ. ಅಯ್ಯೋ ಒಳ್ಳೇದ್ ಮಾಡಿ ಮಾಡಿ ನೀನ್ ಗಂಡನ್ ಬಿಟ್ಟು ನಮ್ಮ ಮನೆಗೆ ಬಂದು ಕೂತ್ಕೊಂಡ ಆ ಕಾರುಣ್ಯಕ್ಕೆ ಹಂಗಾಯ್ತಾ, ನಮ್ಮ ಸರೋಜಿಗೆ ಹಿಂಗಾಯ್ತಾ? ಹಾ ನೀನು ಒಳ್ಳೇದ್ ಮಾಡ್ಕೊಡ್ದು ಅಂತ ಅನ್ಕೊಂಡಿದ್ದೀನಿ, ನೀನು ಯಾವಾಗ್ಲೂ ಕೆಟ್ಟದೇ ನಾನು ಮಾಡೋದು. ನಡಿ ನೀನು ಒಳಕ್ಕೆ, ನಡಿ ಒಳಕ್ಕೆ, ಇಲ್ದಿದ್ದೆಲ್ಲ ಹೇಳ್ಬೇಡ ನೀನು. ಅಯ್ಯೋ ಅವಳು ಹಂಗೇನಮ್ಮ, ನಮ್ಮ ಸ್ನೇಹಿ ಹುಚ್ಚು ಮುಂಡೆ ಅವಳು, ಅವಳಿಗೇನು ತಿಳಿಯಲ್ಲ, ನೀನೇನು ಬೇಜಾರು ಮಾಡ್ಕೊಂಬೇಡ.
ಹ್ಞೂ, ನೀನು ಆ ಹುಡುಗನ್ಗೆ ಕೊಟ್ಟು ಮದುವೆ ಮಾಡು, ಆಯ್ತಾ? ಹ್ಞೂ ಸರಿ ಅಕ್ಕ, ನೀನು ಹೇಳಿದ್ಮೇಲೆ ಇಲ್ಲ ಅಂತೀನೇನಕ್ಕ? ಹಾಂ, ನಿನ್ನ ಮಕ್ಕನಿದ್ದಂಗೆ ಅದ್ಯಾವ ವರ್ಷಗೋ ನಾನು ನಿಮ್ಮ ಅಕ್ಕನು ವರ್ಷಕ್ಕೆ ಬೇರೆ ಬೇಕೇನಕ್ಕ? ವರ್ಷಕ್ಕೆ ಮಾಡ್ಕೊಂಡ್ರೆ ಆಯ್ತು ಬಿಡು. ಇವಳಿನ್ನ ಸುಪ್ನಾತಿ, ಹ್ಞೂ ಅಂತಿಂತ ಸುಪ್ನಾತಿ ಅಲ್ಲ ಇವಳು. ಅಕ್ಕೋ ಆಯ್ತಾಯ್ತು, ಕೂಗು, ಮದುವೆ ಮಾಡಿದಾಗ ನಾವು ಬಂದು ಒಂದು ಎಲೆ ಎತ್ತಾಕ್ತೀರಿ. ಹ್ಞೂ ಸರಿ ಅಕ್ಕ.
ಅಕ್ಕ, ಇದು ಮೋಸನಕ್ಕ.
ಲೇ, ಮೋಸನೂ ಇಲ್ಲ ದ್ವಾಸನೂ ಇಲ್ಲ, ನೀನು ಹೋಗ ನೀನು. ನಾನು ಯಾವಾಗ ಹೇಳಿದ್ನೇನಾ ನನ್ನ ಮಗಳನ್ನ ಕೊಟ್ಟು ನಿಂಗೆ ಮದುವೆ ಮಾಡ್ತೀನಿ ಅಂತ?
ಹಂಸ.
ಮಲ್ಲೇಶಿ.
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಹಂಸ. ನನಗೆ ಎರಡು ಕಣ್ಣು ಸಾಲದು. ಲೈ ಲೈ, ಯಾವನವನು? ಲೈ, ಯಾಕೋ ಯಾಕೋ ತಗೊಡು ಏನ? ಲೈ, ನಾನು ಅವ್ರ ಮಾವನು ಇಲ್ಲಿದ್ದೀನಿ, ಅವ್ರ ಸೋದ್ರ ಮಾವನು, ಅವಳನ್ನ ಮದುವೆ ಆಗೋನು. ನೀನು ಯಾವನ ಇಲ್ಲಿಗೆ ಬಂದಿದ್ಯಾ? ನಮ್ಮ ಅಕ್ಕನ ಮಗಳನ್ನ ನನ್ನ ಎದುರುಗಡೆನೆ ಎಷ್ಟು ಚೆನ್ನಾಗಿದ್ಯಾ ಅಂತ ಕೇಳ್ತಾ ಇದೀಯಾ? ಹಾಂ ಲೇ, ನೀನು ಮಾವನ ಆಗುವ ಏನನ ಆಗು, ನನ್ಗೇನಾಗಬೇಕಾ? ನನ್ನ ಹುಡುಗಿ ನನ್ನ ಇಷ್ಟ, ನೀನು ಅವನ ಕೇಳಕ್ಕ?
ಮಲ್ಲೇಶಿ.
ಓ ಸ್ನೇಹ, ನೀನು ನಿಲ್ಲೇ?
ಏನು ಆಟ ಆಡ್ತಾ ಇದೆಯಾ ನನ್ನ ಜೀವನದಾಗೆ?
ನಿನ್ನ ಜೀವನದಾಗ ನಾನು ಯಾಕೆ ಆಟ ಆಡಲಿ? ಆ
ಯಾರಪ್ಪ ಈ ಅಮ್ಮನು ತಿಳಿಯೋದೇನಪ್ಪ?
ಅಯ್ಯೋ, ನಾನು ಏನ್ರು.
ಅಯ್ಯ, ನಿನ್ ಬಾಯಿಗೆ ಮಣ್ಣಾಕ ಹೋಗು. ಅಲ್ಲ, ನಿನ್ನೇನ್ರು ಇಲ್ಲೇ ಅವಳೇ ಇಷ್ಟು ರಾಜಾರೋಷವಾಗಿ ನನ್ನ ಮಗಳ ಜೊತೆಗೆ ಫೋನಾಗ ಮಾತಾಡ್ತಾ ಇದೀಯಾ, ಇವಾಗ ಕರ್ಕೊಂಡು ಹೋಗಕ್ ಬಂದಿದ್ಯಾ, ಏನಪ್ಪ ನಿನ್ ಕತೆ?
ಅಯ್ಯೋ ಅತ್ತೆ, ಬಾವಿ ಅತ್ತೆ.
ಬಾವಿ ಅತ್ತೆ ಹಂಗಂದ್ರೇನು?
ಮುಂದೆ ಆಗೋಳ್ ನೀನು.
ಓ ಹಂಗೆ ಹಂಗೆ.
ಇವಳು ನನ್ನ ಹೆಂಡ್ರು. ಇವಳಿಗೆ ಇವಾಗ ನಾನು ಡೈವರ್ಸ್ ಕೊಡ್ತಾ ಇರೋದು. ಇವಳಿಗೆ ಡೈವರ್ಸ್ ಕೊಟ್ಟು ನಿನ್ನ ಮಗಳನ್ನ ಮದುವೆ ಮಾಡ್ಕೊಂತೀನಿ. ನಿನ್ನ ಮಗಳನ್ನ ಹಂಗೆ ಹಂಗೆ ಇಟ್ಕೊಂಡು ನೋಡ್ಕೊಂತೀನಿ, ಬೆಣ್ಣೆ ಬೆಣ್ಣೆ ಹಂಗೆ ನೋಡ್ಕೊಂತೀನಿ. ನಿನ್ನ ಮಗಳಿಗೆ ಯಾವುದೇ ತೊಂದರೆ ಇಲ್ದಿರಾ. ಇವಳೇ ನನ್ನ ಮೊದಲೇ ಹೆಂಡ್ರು, ದುರಾಂಕಾರಿ.
ಮಲ್ಲೇಶಿ, ನೀನು ಮಾಡ್ತಾ ಇರೋದು ತಪ್ಪು ಮಲ್ಲೇಶಿ, ಹಿಂಗೆಲ್ಲ ಮಾಡಬಾರ್ದು. ನನ್ನ ಕಣ್ಣೆದುರುಗಡೆ ನೀನು ಇಷ್ಟ ಆಟ ಆಡ್ತಾ ಇದೆಯಲ್ಲ.
ಬೇಡ ಅಂತ ಬಿಟ್ಟ ಮೇಲೆ ನೀನು ಮುಂದೆ ಏನು ಆಟ ಬೆನ್ನ ಹಿಂದೆ ಆಟ ಆಡಿದ್ರೇನು ನಿನಗೆ? ಹಾಂ, ನೀನು ನನ್ನ ವಿಷಯಕ್ಕೆ ಬರಬೇಡ. ನಿನಗೇನೋ ಡೈವರ್ಸು, ಒಂದಷ್ಟು ದುಡ್ಡು ಬೇಕಾಗಿರೋದಷ್ಟೇ ತಾನೇ. ನೀನು ಯಾವಾಗಲೂ ಏನು ಕೇಳ್ತೀಯಾ? ನಂಗೆ ದುಡ್ಡು ಬೇಕು ದುಡ್ಡು ಬೇಕು ಅಂತ ಕೇಳ್ತೀಯಾ. ದುಡ್ಡು ನಿನ್ನ ಮಗದ ಮೇಲೆ ಬಿಸಾಕ್ತೀನಿ, ಮಾತಾಡ್ಸ್ಬೇಡ ನೀನು.
ಒಳ್ಳೋಡ್ದ ಮಳ್ಳಿ ನಿಂತ ನಿಂತಿರೋದು ಕಂತ್ರಿ ಮಲೌಡಿ.
ಏಯ್, ಆ ಹಂಸನೇನ ಮಾತಾಡ್ತೀನಿ ಕಾಪಾಡ್ಕೊಡ್ತೀನಿ. ಹ್ಞೂ, ನಿನ್ನ ಗಂಡನ್ ಬೇಕಾಗಿದ್ರೆ ಇಷ್ಟೊತ್ತಿಗೆ ಬರ್ತಾ ಇದ್ದೆ ನೀನು. ಅಲ್ಲ, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ನೀನು.
ನೀನ್ಯಾಕೋ ನನ್ನ ನಂಬರ್ನ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ಯಾ?
ಲೇ, ನೀನು ಹೆಂಗ್ಸೆ ಅಷ್ಟು ದುರಾಂಕಾರವಾಗಿ ಮೆರೀತಾ ಇದ್ರೆ ನಾನು ಗಂಡಸೆ, ಮೂತಿ ಮೇಲೆ ಮೀಸೆ ಹೊತ್ತಿರೋ ಗಂಡಸು, ನನಗಿನ್ನೆಷ್ಟು ದುರಾಂಕಾರ ಇಲ್ಲ? ಹಾಂ
ಇರೋ, ನಮ್ಮ ತಾತನ, ನಮ್ಮ ಅಣ್ಣವ್ರನ್ನ, ನಮ್ಮ ಅಪ್ಪನ್ನ, ನಮ್ಮ ಚಿಕ್ಕಪ್ಪನ್ನ ಎಲ್ಲ ಕರೆಸ್ತೀನಿ ಇರು. ನಿನ್ಗೈತೆ ಇರು ಮಾರಿ ಹಬ್ಬ.
ಲೇ, ಕರ್ಸೋಗೆ ನಿಮ್ಮ ತಾತನ್ನೇ ಕರ್ಸೆ, ಕರ್ಸು ನಿಮ್ಮ ತಾತನ. ಆವತ್ತು ಹೇಳಿಲ್ಲ ನಾನು ಮಾ ಮದುವೆ ಮಾಡ್ದೋನೋ ಅಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ. ನಿನ್ನ ಸಂಸಾರನ ನೀನು ತಿತ್ಕೊಂಡು ಇಕ್ಕೊಳೋದು ಬಿಟ್ಬಿಟ್ಟು ಇವಾಗ ಬೇರೆಯವ್ರ ಮೇಲೆ ನಿಷ್ಠುರ ಮಾಡ್ತಾ ಇದೀಯ ನೀನು. ಬಾಯಿ ಮುಚ್ಕೊಂಡು ನಿಂದೆಷ್ಟು ಅಷ್ಟು ನೋಡ್ಕೊ. ನಿಂಗೇನು ಡೈವರ್ಸ್ ಕೊಡ್ಬೇಕಷ್ಟೇ ತಾನೇ, ಕೊಡ್ತೀನಿ. ನಡಿ ಹಂಸ, ಹೋಗೋಣ. ಇವಳ್ದು ಯಾವಾಗಲೂ ಇದ್ದಿದ್ದೆ ರಾಮಾಯಣ, ಇದೇ ನನಗೇನು ಹೊಸ್ತಾ? ಇವಳು ಕಟ್ಕೊಂಡಾಗಿಂದ ಇದ್ದಿದ್ದೆ ಗೋಳು ನನಗೆ.
ಅಯ್ಯೋ, ನಿನ್ ದೇರಿಗೆ ಮೆಚ್ಚಬೇಕಲ್ಲಪ್ಪ. ಹ್ಞೂ, ಬಲೆ ಒಂದ್ ನೀನು ಶಿವಮೇಚಿದ್ ಕಣ್ಣಪ್ಪ ನಿದ್ದಂಗೆ.
ಹ್ಞೂ ಹ್ಞೂ, ಶಿವಮೇಚಿದ ಕಣ್ಣಪ್ಪನೆಲ್ಲ ನೀನಾಕ್ಲೆ? ನೀನ್ಯಾಕ ಹಿಂಗೆ ಊರು ಕೊಡ್ತಾ ಇದೆಯಾ? ಅಲ್ಲೋ, ನೀನು ಮದುವೆ ಆಗಿರೋ ಹೆಂಡ್ತಿನ ಇಲ್ಲೇ ಇಟ್ಕೊಂಡು ನೀನು ನಮ್ಮ ಅಕ್ಕನ ಮಗಳ ಜೊತೆಗ ಈ ಚಕ್ಕಂದ ಆಡ್ತಾ ಇದೆಯಲ್ಲ, ಏನ ಮಾಡ್ಬೇಕು ನಿನ್ನನ್ನು? ಲೇ, ನಾನು ದುಬೈ ದುಬೈ ಆಗಿ ಇದ್ಬಿಟ್ಟು ಬಂದವನು ನಾನು. ನಂಗೆ ಅಂಡರ್ಗ್ರೌಂಡ್ ಎಲ್ಲ ಗೊತ್ತು. ಲೇ ಮೆಕಮ ತಗಡು, ಅಂಡರ್ಗ್ರೌಂಡ್ ಅಲ್ಲ ಲೇ ಲೇ ಅಂಡರ್ ವರ್ಲ್ಡು. ಹ್ಞೂ, ನಾನು ಅಂಡರ್ಗ್ರೌಂಡೇ ಅನ್ನೋದು ಅದನ್ನು ನನಗೆಲ್ಲ ಗೊತ್ತು. ಸುಪಾರಿ ಕೊಟ್ಟು ನಿನ್ನನ್ನು ಇಲ್ಲ ಅಂತ ಅನ್ಸ್ಬಿಡ್ತೀನಿ, ಹುಷಾರು. ಒಂದು ಫೋನ್ ಹಾಕಿದ್ರೆ ಸಾಕು, ದುಬೈ ಆಗಿರೋ ಅಂಡರ್ಗ್ರೌಂಡವರೆಲ್ಲ ಇಲ್ಲಿಗೆ ಬರ್ತಾರೆ, ನಿನ್ನನ್ನು ಇಲ್ಲ ಅನ್ಸ್ಬಿಡ್ತಾರೆ. ಲೇ ನಡಿಯಲೇ, ನಿನ್ನಂಥ ಸೀಮಿಗಳನ್ನ ಇರುವಿಗಳನ್ನ ಎಷ್ಟು ಚೆನ್ನಾಗಿ ನೋಡಿದ್ದೀನಿ ನಾನು. ನಡಿಯ ಪಕ್ಕಕ್ಕೆ. ಅಂಡರ್ಗ್ರೌಂಡು ಅಂಡರ್ವರ್ಲ್ಡ್ ಎಲ್ಲ ಬಿದ್ದು ಎದ್ದು ಬಂದಿರೋ ನಾನು ಈ ಮಲೇಷ್ಯಾ ಅಂತಂದ್ರೇನು ಸುಮ್ಮನೆ ಅಂತ ಅನ್ಕೊಂಡಿದ್ದೀನಾ? ಹಾಂ, ಅಂಡರ್ಗ್ರೌಂಡ್ ಅಂತ ಅಂಡರ್ಗ್ರೌಂಡ್. ಓಹೋ ನೋಡೋ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ನಮ್ಮ ಅಕ್ಕನ ಮಗಳನ್ನ ಬಿಟ್ಬಿಟ್ಟು ನಿನ್ನ ಹೆಂಡ್ತಿನ ಕರ್ಕೊಂಡು ನಿನ್ನ ಮನೆ ಸೇರ್ಕೊ, ಜೀವ ಉಳಿಸ್ಕೊ. ನಿಂಗ ಜೀವನನ ಭಿಕ್ಷೆ ಹಾಕೊಡ್ತಾ ಇದ್ದೀನಿ ನಾನು. ಅಲ್ಲಲ್ಲ ತೋಗುಡು, ನೀನು ನಂಗ ಜೀವನ ಭಿಕ್ಷೆ ಕೊಡ್ತಾ ಇದೀಯಾ? ಆ ಯಾರ ಹತ್ರ ಮಾತಾಡ್ತಾ ಇದೀಯಾ? ಯಾರ ಹತ್ರ ಮಾತಾಡ್ತಾ ಇದೀಯಾ ನೀನು?
ಮಲ್ಲೇಶಿ, ನಾನು ಡೈವರ್ಸ್ ಕೊಟ್ಟೆ ತಾನೆ ನೀನು ಅವಳನ್ನ ಮದುವೆ ಆಗೋದು? ಡೈವರ್ಸ್ ಕೊಟ್ಟಿಲ್ಲ ಅಂತಂದ್ರೆ ಅದೇಂಗ್ ಮದುವೆ ಆತೀಯಾ?
ಲೇ, ನಿನ್ನ ಹತ್ರ ಡೈವರ್ಸ್ ಕೊ ಈಸ್ಕೊಳ್ಳೋದು ಈಸಿನೇ. ನಿನಗೆ ಬೇಕಾಗಿರೋದೇನು? ಗಂಡನ್ ಬೇಕಾಗಿಲ್ಲ ನಿನಗೆ, ಪ್ರೀತಿ ಬೇಕಾಗಿಲ್ಲ, ವಿಶ್ವಾಸ ಬೇಕಾಗಿಲ್ಲ. ನಿನಗೆ ಬೇಕಾಗಿರೋದು ದುಡ್ಡು. ಆ ದುಡ್ಡು ನನ್ನ ಹತ್ರ ಅದೇ, ನೀನು ದುಡ್ಡು ಕೊಡ್ತೀನಿ, ಡೈವರ್ಸ್ ತಗೊಂತೀನಿ. ಎಷ್ಟು ಕೇಳ್ತೀಯ ಕೇಳ, ಇಲ್ಲೇ ಡೀಲ್ ಮಾಡ್ಕೊಂಬಿಡೋಣ. ಸುಮ್ಮನೆ ಏನಕ್ಕೆ ಕೋರ್ಟ್ ಗಂಟೆ ಹೋಗೋದು? ಹಾಂ, ನಾನು ಎರಡು ನೋಟಿಸ್ ಕಳ್ಸಿದ್ದೀನಿ, ಎರಡು ನೋಟಿಸ್ಗೂ ನಿಮ್ಮ ಕಡೆಯಿಂದ ಉತ್ತರ ಇಲ್ಲ. ಇಲ್ಲೇ ಹೇಳ್ಬಿಡು, ಡೀಲ್ ಮಾಡ್ಕೊಂಬಿಡೋಣ. ಅದೆಷ್ಟು ಬೇಕೋ ದುಡ್ಡು ಕೇಳು.
ಇವನು ಯಾರು ಇವು? ಅಯ್ಯೋ, ಇವನು ಪಾಸ್ಕುಲ, ಇವ್ನು ನಮ್ಮ ಮಲ್ಲೇಶ್ ಗನಲ್ಲ, ಸ್ನೇಹಿ ಗಣ್ಣು. ಲೇ ಮಲ್ಲೇಶಿ, ಏನಪ್ಪ ಎಂಟ್ರು ನೋಡ್ಕೊಂಡೆ ಬಂದ್ಬಿಟ್ಟಿದ್ಯಲೇ?
ಓ ಅಂಬುಜಜ್ಜೆ, ಹಾಂ ಬರ್ಕೊಡ್ದೇನಾ?
ಅಯ್ಯೋ, ನೀನೇನೋ ಒಳ್ಳೆಯವನಪ್ಪ, ಏನು ಮಾಡೋದು, ಇವಳೆ ಸರಿಲ್ಲ. ಹ್ಞೂ, ಮಿಟ್ಕ್ಲ ಆಡಿ ಏನು ಮಾಡೋದು ಹೇಳ್ತಾನೆ ಇದ್ರಪ್ಪ. ನಾವೆಲ್ಲ ಗಿಣಿಕ ಗಿಣಿ ಕೇಳ್ದಂಗೆ ಹೋಗಮ್ಮ ಗಂಡ ಮನೆಗೆ ಹೋಗುವ, ಊಟದ ಮನೆಗಿದ್ರೆ ನಿನ್ಗೆ ಬೆಲೆ ಇರಲ್ಲ, ನಿನ್ ಗಂಡ ಮನೆ ನೀನು ಸೇರ್ಕ ಅಂತ ಅವಳು ಕೇಳ್ಬೇಕಲ್ಲ ನನ್ನ ಮಾತು. ಎಲ್ಲ ಈ ಸ್ಕೂಲ್ಗೆ ಕೆಲ್ಸ್ಕೋತಾಳಂತೆ.
ಹೋಗ್ಲಿ ಬಿಡಜ್ಜೆ, ಎಲ್ಲ ಕೆಲಸ ಮಾಡ್ಕೊಂಡು ಆರಾಮಾಗಿರ್ಲಿ.
ಅಲ್ಲ, ನಿನ್ಗೆ ಎಷ್ಟು ಪ್ರೀತಿ ನೋಡು, ಸ್ನೇಹಿ ನೋಡಕ್ ಬಂದ್ಬಿಟ್ಟಿದ್ಯಾ ಅಂಬುಜಿ? ಅಯ್ಯಯ್ಯ, ಅಲ್ಲೇ ಅಂತ ಬಾಯ್ ಮುಚ್ಕೊಂಡು ನಿಂತ್ಕಳೆ, ನಿನ್ ಗಂಡ ಕೂಡ ನಾನು ಮಾತಾಡ್ತಾ ಇದ್ದೀನಿ. ಏನಕ್ಕೆ ಬಂದಿರೋದಂತ ಕೇಳ್ದ? ಅದೇನಕ್ಕೋ ಬಂದಿರ್ತಾನೆ, ಏನಕ್ಕೆ ಬಂದಿರ್ತಾನೆ ಅಂದ್ರೆ ನಿನ್ನ ನೋಡ್ಕೊಂಡು ಹೋಗಕ್ಕೆ ಬಂದಿರ್ತಾನೆ.
ಏನಜ್ಜಿ ಬರಲ್ಲ ಬರಲ್ಲ ಅಂತ ಗಲಾಟೆ ಮಾಡ್ತಾಳೆ, ಇವಾಗ ನಾನು ಏನು ಮಾಡಲಿ?
ಅಯ್ಯೋ, ನಾವು ಹೇಳಿದ್ರಪ್ಪ ಬರಲ್ಲ ಬರಲ್ಲ ಅಂತವಳೆ.
ನಾನು ಬರಲ್ಲ, ನಂಗೆ ದುಡ್ಡು ಕೊಟ್ಬಿಡು ಅಂತವಳೆ.
ಎಲ್ಲ ನೋಡ್ಕೊಳ್ಳಿ, ಕೊಟ್ಬಿಡು. ಹ್ಞೂ, ಒಂದು ಐವತ್ತು ಅರವತ್ತು ರೂಪಾಯಿ ಕೊಟ್ಬಿಡು.
ಸಾಕಾ? ಇಲ್ಲ ನೂರು ರೂಪಾಯಿ ಕೊಡ್ತೀನಿ ತಕ.
ಮಲ್ಲೇಶಿ, ನನ್ನ ಹತ್ರ ಆಟ ಆಡ್ತಾ ಇದೀಯ ನೀನು? ನೋಡು, ನಾನು ಎಂಥವಳಂತ ನಿನ್ಗೆ ಗೊತ್ತಿಲ್ಲ.
ಲೇ, ನೀನು ಎಂಥವಳು ಅಂತ ನನಗೆ ಗೊತ್ತೋಗೆ ಲೇ. ಕತ್ತಾಗಿ ತಾಳಿ ತೆಗ್ದಾಕಿದ್ಯಾ, ಕೈ ಒಳಗೆ ಬಳೆ ತೆಗ್ದಾಕಿದ್ಯಾ ಅಂತಂದ್ರೆ ನೀನು ಎಂಥವಳು ಅಂತ ನನಗೆ ಗೊತ್ತಿಲ್ಲ. ಹಾಂ.
ಮುಂದುವರಿಯುವುದು.